ಸಿರವಾರದವನೇ, ಈ ಪೂಜ್ಯ ಸಿದ್ದಪ್ಪ ಮಗನೇ. ಅವನು PhD ಮಾಡಿ ಅಲ್ಲೇ ಜಾಬ್ ಮಾಡ್ತಾ ಇದ್ದ. ಆ ಟೈಮ್ನಾಗ ನಾನು ಗುಲ್ಬರ್ಗಾಕ್ಕೆ ಹೋಗಿದ್ದೆ, ಯೂನಿವರ್ಸಿಟಿಯಲ್ಲಿ ಹೋಗಿದ್ದೆ ನನ್ನ ಕೆಲಸದ ಮೇಲೆ. ನಾನು ಅವ್ರ ಡಿಪಾರ್ಟ್ಮೆಂಟ್ಗೆ ಹೋಗಿ ನಾನು ಮಾನಂದೀಶ್ ಇಲ್ಲದ್ರ ಅಂತೇಳಿ ಕೇಳಬೇಕಾಗಿತ್ತು. ನಾನು ಆ ಡಿಪಾರ್ಟ್ಮೆಂಟ್ಗೆ ಹೋದೆ. ಸುಮಾರು 20-25 ವರ್ಷ ಒಬ್ಬ ಹೆಣ್ಣು ಮಗಳು ಬಂದು MSc final year ಓದ್ತಾ ಇದ್ದಾಳಂತ ಬಂದು, ನೋಡಿ ಮೇಡಮ್, ನನಗೆ ಮಾನಂದಿ ಬೇಕು, ಕರ್ಕೊಂಡು ಬರ್ತೀಯಾ ಅಂತ ಕೇಳಿದೆ. ಇಲ್ಲ ಅವ್ರನ್ನ ಭೇಟಿ ಮಾಡಿಸ್ತೀಯಾ ಅಂತ ಕೇಳಿದೆ. ಆಕೆ ಒಂದೇ ಸರ್ತಿಗೆ ಹೋಗಿ ಆ ಮಾನಂದೀಶ್ ಹಿಡ್ಕೊಂಡ ಬಂದು ಬಂದ ಮಾನಂದಿ ಬಂದ ಕೂಡಲೇ ಯೂನಿವರ್ಸಿಟಿಗೆ ಇದ್ವಿ. ಅವ್ನು ನಮಸ್ಕಾರ ಮಾಡಿದೆ, ಜೊತೆಗೆ ಆಯಮ್ಮ ನಮಸ್ಕಾರ ಮಾಡಿದ್ಲು. ನಿನಗೇನು ತಿಳಿತು ಅಂತ ಕೇಳಿದೆ ನಾನು. ಸರ್, ನನಗೇನು ತಿಳಿತು ಅಂದರೆ, ನೀವು ಯೂನಿವರ್ಸಿಟಿಗೆ ಬಂದು ನಮ್ಮ ಪ್ರೊಫೆಸರ್ನ ಮಾನಂದಿ ಅಂತೇಳಿ ಸಿಂಗುಲರ್ ವರ್ಡಿಗೆ ಕರೆದಿರ ಅಂದರೆ ನೀವು ಕಲಿಸಿರ್ತಕ್ಕಂಥ ಗುರುಗಳೇ ಇರಬೇಕು ಅಂದೆ. ಇನ್ನು ಸಿಂಗುಲರ್ ಆಗಿ ಕರಿತಕ್ಕಂಥ ನಮ್ಮ ಸರ್ನ ಸಿಂಗುಲರ್ ಆಗಿ ಕರಿತಕ್ಕಂಥ ಅಧಿಕಾರ ಹಕ್ಕು ಯಾರಿಗೂ ಇಲ್ಲ. ಆದರೆ ನೀವು ಕಲಿಸಿದ ಗುರುಗಳೇ ಇರಬೇಕು ಅಂದೆ. ಅವಾಗ ಒಂದು ಪರಿಚಯ ಮಾಡಿಸಿದ, ಹೌದಮ್ಮ ಇವರು ನಮ್ಮ ಗುರುಗಳೇ ಅಂತಂದು ಹೇಳಿದೆ. ಹಂಗೆ ಆ ಗುರುಸ್ಥಾನ ಅಂತಕ್ಕಂಥದ್ದು ಎಲ್ಲೋದ್ರೂ ಅದು ಗೆದ್ಕೊಂಡ್ ಬರ್ತದೆ. ಈ ರೀತಿ ಇನ್ನೊಂದು ಉದಾಹರಣೆ ಏನು ಕೊಡ್ಬೋದು ಅಂದ್ರೆ, 27 ನವೆಂಬರ್ನಲ್ಲಿ ಬಾಂಬೆದಲ್ಲಿ ಒಂದು ಹೋಟೆಲ್ನಲ್ಲಿ ಉಗ್ರರು ಶ್ರೀಮಂತರನ್ನು ಧ್ವಂಸ ಮಾಡಬೇಕು ಅಂತೇಳಿ ಆ ಬುಲೆಟ್ ತಗೊಂಡು, ಗನ್ ತಗೊಂಡು ಬುಲೆಟ್ ಹಾರ್ಸ್ತಾ ಕೊಲ್ತಾ ಬಂದರು. ಒಂದು ರೂಮ್ಗೆ ಹೋದ್ರು, ಒಬ್ಬರನ್ನ ಕೊಂದ್ರು, ಇನ್ನೊಂದು ರೂಮ್ಗೆ ಹೋದ್ರು, ಅಲ್ಲಿರ್ತಕ್ಕಂಥವ್ರನ್ನ ಕೊಂದ್ರು, ಮತ್ತೊಂದು ರೂಮ್ಗೆ ಹೋದ್ರು, ಮತ್ತೆ ಕೊಲ್ತಾ ಹೋದ್ರು. ಹಾಗೆ ಕೊಲ್ತಾ ಹೋದಂತೆಲ್ಲ ಒಂದು ರೂಮ್ನಲ್ಲಿ ಕೊಲ್ಲಬೇಕು ಅಂತೇಳಿ ಗನ್ ಎತ್ತಿದ್ರೆ ಆ ರೂಮ್ನಾಗಿರ್ತಕ್ಕಂಥ ವ್ಯಕ್ತಿ ಮೈ ಶಿಕ್ಷಕ್ ಹೂ ಅಂದ. ಅವಾಗ ಮೈ ಶಿಕ್ಷಕ್ ಹೂ ಅಂದ್ಕೊಂಡು ಅವನು ಗನ್ ಇಳಿಸಿ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಹೋದ್ನಂತ. ಅದು ಗುರುವಿಗೆ ಕೊಡ್ತಕ್ಕಂಥ ಒಂದು ಗೌರವ ಹೇಗಿದೆ ಅಂದ್ರೆ, ಎಂಥ ಎಮೋಷನಲ್ಲಿ ಇದ್ರೂ ಕೂಡ ಆ ಗುರು ಅಂದ್ರೆ ಅಲ್ಲಿ ಗೌರವ ಸಿಗ್ತದ, ಅವನಿಗೆ ಒಳ್ಳೇದೇ ಆಗ್ತದ ಅನ್ನೋದನ್ನ ಇಲ್ಲಿ ವೇದ್ಯ ಆಗ್ತದೆ. ಇನ್ನು ಗುರು ಅಂತಕ್ಕಂಥದ್ದು ಏನು ಉಲ್ಲೇಖ ಮಾಡ್ಬೋದು ಅಂದ್ರೆ, millions of computer cannot replace single teacher. Millions of computer cannot replace by single teacher. ಒಬ್ಬ ಶಿಕ್ಷಕ, ಒಬ್ಬ ಗುರು 1 ಮಿಲಿಯನ್ ಕಂಪ್ಯೂಟರ್ಗಿಂತ ಶ್ರೇಷ್ಠವಾಗಿರ್ತಕ್ಕಂಥ, ಉನ್ನತವಾಗಿರ್ತಕ್ಕಂಥ ಜ್ಞಾನ ಹೊಂದಿರತಕ್ಕಂಥವನು ಅಂತಕ್ಕಂಥದ್ದು ವ್ಯಕ್ತ ಆಗ್ತದೆ. ಅದಕ್ಕೆ ಗುರು ಅಂತಕ್ಕಂಥದ್ದು ಆ ಒಂದು ವರ್ಡ್ ಏನಿದೆ ಅದು ಬಹಳ ಮಹತ್ವವಾಗಿರ್ತಕ್ಕಂಥದ್ದು. ಈ ದಿವಸ ಅದರ ಮಹತ್ವವನ್ನು ತಿಳ್ಕೊಂಡು ಈಗ ನೀವು ಎಲ್ಲರನ್ನು ವೇದಿಕೆ ಕರೆಸಿ ಅವರೆಲ್ಲರೂ ದರ್ಶನ ಪಡೆದು ಅವರ ಆಶೀರ್ವಾದವನ್ನು ಪಡಿತಾ ಇದ್ದೀರಿ. ಮತ್ತು ನೀವೇ ಧನ್ಯರು. ಶಿವ ಕೈಲಾಸದಲ್ಲಿ ಸಪ್ತರ್ಷಿಗಳಿಗೆ ಯೋಗ ವಿದ್ಯೆಯನ್ನು ಧಾರೆ ಎರೆದು ಮಹಾಗುರುವಾದ. ಶಿವ ಮಹಾಗುರುವಾದ. ವ್ಯಾಸ 4 ವೇದಗಳನ್ನು 4 ಮುನಿಗಳಿಗೆ ಬೋಧಿಸಿ ಆದಿಗುರುವಾದ. ನಮ್ಮ ಗುರುಗಳು ನಿಮ್ಮೆಲ್ಲರಿಗೂ ಬೋಧಿಸಿ ಶ್ರೇಷ್ಠ ಗುರುಗಳಾಗಿ ಕೂತಿದ್ದಾರೆ ನಿಮ್ಮ ಮುಂದೆ. ಈ ರೀತಿ ಗುರುಗಳ ಉಲ್ಲೇಖ ಬಹಳ ಇದೆ. ಆ ಗುರುಗಳ ಉಲ್ಲೇಖ ಎಷ್ಟು ಮಟ್ಟಿಗಿದೆ ಅಂತಕ್ಕಂಥದ್ದನ್ನು ಈ 4 ಉದಾಹರಣೆ ಮೂಲಕ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನಾನು ಶಿರ್ವಾರಕ್ಕೆ ಬಂದಿದ್ದು 1982ರಲ್ಲಿ. 1982ರಲ್ಲಿ ಶಿರ್ವಾರಕ್ಕೆ ಬಂದಾಗ ಶಿರ್ವಾರದ ಶಾಲೆಯ ಸ್ಟ್ರೆಂಗ್ತ್ 127, 127 ಸ್ಟ್ರೆಂಗ್ತ್ ಇತ್ತು. ಅದು ಕ್ರಮೇಣ ಹೆಚ್ಚಾಗ್ತಾ ಬಂದು ಅತ್ಯುನ್ನತ ಸ್ಥಾನಕ್ಕೆ ಹೋದಾಗ 960 ಸ್ಟ್ರೆಂಗ್ತ್ ಆಯಿತು. 960 ಸ್ಟ್ರೆಂಗ್ತ್ ಆಯಿತು. ಅದು ಯಾಕಾಯಿತು ಅಂತಕ್ಕಂಥ ಆಗಿರ್ತಕ್ಕಂಥ ಸ್ಟಾಫು ಒಂದು ಸಿಲೆಬಸ್ನಲ್ಲಿ ಕುಂದು ಕೊರತೆ ಇಲ್ಲದಂತೆ ಪಾಠ ಮಾಡಿದರು.
ಸರ್ಕಾರ ಕೊಡ್ತಕ್ಕಂಥ CLಗಳನ್ನೇ ಬಳಸದೇ ಇರ್ತಕ್ಕಂಥ ರೀತಿಯಲ್ಲಿ ಪಾಠ ಹೇಳಿದರು. ಸಿಲೆಬಸ್ ಮುಗಿಸ್ಲಿಕ್ಕೆ ಆಗದೇ ಇರತಕ್ಕಂಥ ಸಂದರ್ಭ ಬಂದರೆ ವಿಶೇಷ ತರಗತಿಗಳನ್ನು, ಸ್ಪೆಷಲ್ ಕ್ಲಾಸನ್ನು ಹಾಕಿ ತರಗತಿಗಳನ್ನು ನಡೆಸಿದರು. ಅದು 960ಕ್ಕೆ ಏರಿತು. ಆಗ RR Huledamani ಅಂತಕ್ಕಂಥ ಪ್ರಾಚಾರ್ಯ ಇದ್ದರು. ಅವರ ಒಂದು ಆಡಳಿತದಲ್ಲಿ ಈ ಉನ್ನತ ಶ್ರೇಣಿಗೆ ಹೋಗಿರ್ತಕ್ಕಂಥದ್ದು. ಆಗ ತರಗತಿಗಳನ್ನು ಆ ಸೈನ್ಸ್ ಲ್ಯಾಬ್ನಲ್ಲಿ ನಡೆಸ್ತಾ ಇತ್ತು, ಹಾಸ್ಟೆಲ್ನಾಗ ಒಂದು ರೂಮ್ನಲ್ಲಿ ನಡೆಸ್ತಾ ಇತ್ತು. ಆಮೇಲೆ ಆ ಮಕ್ಕಳಲ್ಲಿ ಒಂದು ಶೆಡ್ ಇದೆ, ದೊಡ್ಡದು ಲಾಂಗ್ ಶೆಡ್, ಆ ಶೆಡ್ನಲ್ಲಿ ನಡೆಸ್ತಾ ಇತ್ತು. ಆನಂತರ ಕ್ಲಾಸ್ ರೂಮ್ ಹಿಂದ್ಗಡೆ ತಟ್ಟಿ ಕಟ್ಟಿ ಗುಡಿಸಲಾಕಿ ಅವರೇ ನಡೆಸ್ತಾ ಇತ್ತು. ಯಾಕಂದ್ರೆ ಸ್ಟ್ರೆಂತ್ ಹೆವಿ ಆಯಿತು. ಅಂಥ ಫೀಲಿಂಗ್ ಇಲ್ಲ. ಇಲ್ಲಿ ಕೆಲಸ ಉನ್ನತವಾಗಿ ನಡೀತಾ ಇದೆ ಅಂತಕ್ಕಂಥ ಅಡ್ಮಿಷನ್ಸ್ ಚಲೋ ಆಗ್ತಾ ಇದ್ದಾವಲ್ಲ, ಅದಕ್ಕೆ ನಾವು ಖುಷಿ ಪಡಬೇಕು. ಹಾಗಾಗಿ ನಾವು ಇಲ್ಲಿ ಬಂದಿರತಕ್ಕಂಥ ಶಿಕ್ಷಕರು ಸಾಮಾನ್ಯವಾಗಿ ಎಲ್ಲ ಹೊರ ಊರ್ಲಿಂದ ಬಂದಿರತಕ್ಕಂಥವ್ರು. ಈ ಸಿದ್ದಪ್ಪ ಶಂಕರ್ ಮಾತ್ರ ಇದ್ದೂರಾಗಿದ್ದವರು, ಹೊರಗಿಂದ ಬಂದಿರತಕ್ಕಂಥವ್ರೆ. ಆದರೆ ಕೂಡುವುದು ಆಕಸ್ಮಿಕ, ಗೌರ್ಮೆಂಟ್ ಆರ್ಡರ್ ಕಳಿಸಿ ನಾವಿಲ್ಲಿ ಕೂಡಿದ್ವಿ. ಆಮೇಲೆ ಅಗಲುವುದು ಅನಿವಾರ್ಯ, ಅಗಲಿ ಹೋದಿವಿ. ಆದ್ರೆ ಪುನಃ ನೀವು ಕೂಡಿಸಿರಲ್ಲ, ನಿಮ್ಮ ಒಂದು ವಿದ್ವತ್ತು, ನಿಮ್ಮ ಒಂದು ಮನೋಭಾವ ಶ್ಲಾಘನೀಯ. ಈಗ ನಿಮ್ಮಲ್ಲಿ ಪ್ರಾಸ್ತಾವಿಕ ಭಾಷಣದಲ್ಲಿ ಏನು ಕೇಳಿ ಬಂತು ಅಂದ್ರೆ ಶಿಕ್ಷಿಸ್ತಿದ್ರು ಅಂತ. ಈಗ ಶಿಕ್ಷಕ ವೃತ್ತಿನೇ ಅದು. ತಪ್ಪು ಮಾಡಿದಾಗ ಶಿಕ್ಷೆ ಕೊಟ್ಟು ಅದನ್ನು ಪುನಃ ಇಮ್ಮಿಡಿಯೇಟ್ ಮರುಕ್ಷಣದಲ್ಲಿ ಕ್ಷಮಿಸಿ ಪುನಃ ಕಲಿಸ್ತಕ್ಕಂಥವನೇ ಶಿಕ್ಷಕ. ಆದರೆ ಶಿಕ್ಷಕನಾದವನಿಗೆ ವ್ಯಕ್ತಿಗತವಾಗಿ ವೈಯಕ್ತಿಕವಾಗಿ ಯಾವ ದ್ವೇಷನೂ ಇರೋದಿಲ್ಲ. ಅವ್ರಿಗಿರ್ತಕ್ಕಂಥ ದ್ವೇಷ ಸಿಟ್ಟು ಯಾರ ಮೇಲೆ ಅಂದ್ರೆ ನಿಮ್ಮಲ್ಲಿರ್ತಕ್ಕಂಥ ಕುಬ್ಜತನದ ಮೇಲೆ ಆ ಸಿಟ್ಟು ಇರ್ತದೆ ವಿನಃ ವ್ಯಕ್ತಿಗತವಾಗಿ ನಿಮ್ಮ ಮೇಲೆ ಸಿಟ್ಟಿರೋದಿಲ್ಲ. ಯಾವ ವಿದ್ಯಾರ್ಥಿಗಳ ಮೇಲೇನೂ ಕೂಡ ಸಿಟ್ಟಿರೋದಿಲ್ಲ. ಯಾಕಿರ್ತದೆ ಸಿಟ್ಟು ಅಂದ್ರೆ ಅವರು ನಿಮಗೆ ಕಲಿಸ್ಬೇಕು, ನಿಮ್ಮಲ್ಲಿರ್ತಕ್ಕಂಥ ಕುಬ್ಜ ಭಾವನೆಯನ್ನು ಹೋಗಲಾಡಿಸ್ಬೇಕು ಅಂತಕ್ಕಂಥ ರೀತಿಯಲ್ಲಿ ನಿಮಗೆ ದಂಡಿಸಿರ್ತಾರೆ ವಿನಃ ಶಿಕ್ಷೆ ಅಂತಕ್ಕಂಥದ್ದು ನಿಮಗಲ್ಲ, ನಿಮ್ಮಲ್ಲಿರ್ತಕ್ಕಂಥ ಕುಬ್ಜ ಭಾವನೆಗಳಿಗೆ ಶಿಕ್ಷೆ. ಅದನ್ನು ಅನ್ಯಥಾ ಭಾವಿಸಬಾರ್ದು. ಅದರಲ್ಲಿ ಸ್ಪೆಷಲಿ ಈ ಲೆಕ್ಕದ ಮೇಷ್ಟ್ರಿಗೆ ಎಲ್ಲರೂ ಸಿಟ್ಟೆ. ಯಾರು ಮ್ಯಾಥಮೆಟಿಕ್ಸ್ ಹೇಳ್ತಾರ ಅವ್ರ ಮೇಲೆ ಎಲ್ಲರಿಗೂ ಸಿಟ್ಟೆ. ಯಾಕಂದ್ರೆ ಅವ್ರ ಕಾನ್ಸೆಪ್ಟ್ ಅರ್ಥ ಆಗೋದಿಲ್ಲ. ಎರಡೆರಡು ಮೂರೆರಡು ಹೇಳ್ತಾರೆ, ಆಮೇಲೆ ಒಂದು ಸರ್ತಿ ಬೈತಾರ, ಆಮೇಲೆ ಒಂದು ಸರ್ತಿ ಕೇನಿಂಗ್ ಇದ್ದೇ ಇರ್ತದ. ಅದಕ್ಕೆ ನನಗೆ ಬರೋದು ಅಂತಲ್ಲ, ನೀ ಅರ್ಥ ಮಾಡ್ಕೊಳ್ದಿರ್ತಕ್ಕಂಥ ಗುಣ ನಿಮ್ಮ ತಲೆಯಲ್ಲಿ ಐತಲ್ಲ, ಅದಕ್ಕೆ ದಂಡಿಸ್ತೀವಿ ವಿನಃ ನಿಮಗಲ್ಲ. ಅದು ದಂಡನೆ ನಿಮಗಲ್ಲ. ಇಲ್ಲಿ ನಾವು ಒಂದು ಅರ್ಥದಲ್ಲಿ ಹೇಳ್ಬೇಕಂದ್ರೆ, ನೀವು ಹೇಗೆ ಓದಿದ್ರಿ ಅಂತ, ನೀವು ಹೇಗೆ ಓದಿದ್ರಿ ಅಂದ್ರೆ, ಅಲ್ಲೊಂದು ಇದು ಇದೆ ಉಕ್ತಿ. ಏನು ಹೇಳ್ತಾನಂದ್ರೆ, ಕಾಮಾತುರಾಣ ನವಯಂ ನಲಜ್ಜೆ ವಿದ್ಯಾತುರಾಣ. ನಿಮ್ಮೆಲ್ಲರಿಗೂ ಇನ್ನೊಮ್ಮೆ ಶುಭ ಹಾರೈಸಿ ನನ್ನ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು.